ಗ್ರಾಮ ಪಂಚಾಯಿತಿ ನೌಕರರ ಪ್ರಮುಖ ಬೇಡಿಕೆಗಳ ಚಳಿಗಾಲ ಅಧಿವೇಶನ ಸಂದರ್ಭದಲ್ಲಿ ವಿಧಾನಸೌಧದಲ್ಲಿ ಚರ್ಚಿಸುವ ಕುರಿತು MLA ಜಿಕೆ ವೆಂಕಟಶಿವಾರೆಡ್ಡಿ ಅವರಿಗೆ ಮನವಿ ಪತ್ರವನ್ನು ಗೌರವಾನ್ವಿತ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘ ಹಾಗೂ ಸಿಐಟಿ ಶ್ರೀನಿವಾಸಪುರ ತಾಲೂಕು ಸಮಿತಿ ವತಿಯಿಂದ ಮನವಿ ಪತ್ರ ಸಲ್ಲಿಸಿದರು. ತಾಲೂಕು ಅಧ್ಯಕ್ಷರು ಆನಂದ್ ರವರು ಮಾತನಾಡಿ, ನಮ್ಮ ಜೀವನ ನಡೆಸಲು ಭಾರಿ ಕಷ್ಟಕರವಾಗಿದೆ ಹಾಗೂ ಮನೆಯ ಕುಟುಂಬದ ಮಕ್ಕಳ ವಿದ್ಯಾಭ್ಯಾಸ ನಡೆಸಲು ಕಷ್ಟ. ತಾಲೂಕು ವ್ಯಾಪ್ತಿಯ ಎಲ್ಲ ಗ್ರಾಮ ಪಂಚಾಯಿತಿ ನೌಕರರ ಬೇಡಿಕೆಗಳ ಸಂಘದ ವತಿಯಿಂದ ಈ ದಿನ ಶಾಸಕರಿಗೆ ಮನವಿಯನ್ನ ನೀಡಿದ್ದೇವೆ. ನಮ್ಮ ಬೇಡಿಕೆಗಳ ಬಗ್ಗೆ, ವೇತನದ ಬಗ್ಗೆ ಚರ್ಚಿಸಲು ಶಾಸಕರು ಉತ್ತಮ ರೀತಿಯಲ್ಲಿ ಸಲಹೆಗಳು ತಿಳಿಸಿದ್ದಾರೆ. ಶಾಸಕರು ವಿಧಾನಸೌಧ ಸಭೆಯಲ್ಲಿ ಚರ್ಚಿಸಲು ಗೌರವಾನ್ವಿತ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ನಮ್ಮ ಸಚಿವರ ಗಮನಕ್ಕೆ ತಂದು ನಮ್ಮ ಬೇಡಿಕೆಗಳ ಬಗ್ಗೆ ಹಲವಾರು ಸಮಸ್ಯೆಗಳ ಅತಿ ಜರೂರಾಗಿ ತಂದು ಸಹಕರಿಸಬೇಕಾಗಿ ಈ ದಿನ ಶಾಸಕರ ಗಮನಕ್ಕೆ ತಂದಿದ್ದೇವೆ. ಈ ದಿನ ಸಭೆಯಲ್ಲಿ ಜಿಲ್ಲಾ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷ, ಕಾರ್ಯದರ್ಶಿಗಳು, ನೌಕರರ ಸಂಘದ ಎಲ್ಲ ಪದಾಧಿಕಾರಿಗಳು ಮನವಿ ಪತ್ರ ನೀಡಿದ್ದೇವೆ ಎಂಬುದಾಗಿ ಮತ್ತೊಮ್ಮೆ ವ್ಯಕ್ತಪಡಿಸಿದರು.
పంచాయతీ వాళ్ళు ಇದೆ. దానికి గవర్నమెంట్ మీరు సెషన్లో మాట్లాడాలని 224 ఎమ్మెల్యేలు కూడా ఈ పొద్దు రిక్వెజిషన్.
డిమాండ్స్ ఎన్ని ఉన్నాయి? ఈ డిమాండ్స్ ఏమవద్దు మాకు. డీనో సీనో గ్రూప్స్ వేస్తే చాలు. ఏం డిమాండ్లు అసలు ఇన్ని డిమాండ్లు.
బంగారు పీరియడ్లో.
మీరు స్థళీయ ಸರ್ಕಾರ అని అంటా ఉన్నారు, మీరే అంటా ఉన్నారు.
ఒక దాంట్లో
ಸರಿ ಸರ್.
ಈ ದಿನ ನಾವು ಗ್ರಾಮ ಪಂಚಾಯತಿ ನೌಕರರ ರಾಜ್ಯ ಸಮಿತಿಯಿಂದ ನಮಗೆ ಒಂದು ಆದೇಶ ಬಂದಿದೆ. ಎಲ್ಲ ತಾಲೂಕುಗಳಲ್ಲಿ ಗ್ರಾಮ ಪಂಚಾಯತಿ ನೌಕರರು ಮತ್ತು ಜಲಗಾರರು ಮತ್ತು ಸಿಬ್ಬಂದಿಗಳೆಲ್ಲರೂ ಸೇರಿ ನಮಗೆ ವೇತನ ಕಡಿಮೆ ಬರ್ತಾ ಇದೆ. ಈ ದಿನದ ದೈನಂದಿನ ಜೀವನ ನಡೆಸಲು ಕಷ್ಟಕರವಾಗಿರುತ್ತದೆ ಮತ್ತು ಯಾವುದೇ ಶುಭ ಕಾರ್ಯಗಳನ್ನು ಮಾಡಬೇಕು, ಒಂದು ಮದುವೆ ಮಾಡಬೇಕು, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಮೂರು ಹೊತ್ತಿನ ಊಟಕ್ಕಾಗಿ ಸಂಬಳ ಸಾಕಾಗ್ತಾ ಇಲ್ಲ. ಆದ್ದರಿಂದ ನಾವು ನಮ್ಮ ಸಂಘದ ವತಿಯಿಂದ, ಶ್ರೀನಿವಾಸಪುರ ತಾಲೂಕು ಸಿಐಟಿಯು ಗ್ರಾಮ ಪಂಚಾಯತಿ ನೌಕರ ಸಂಘದ ವತಿಯಿಂದ ಇವತ್ತು ನಾವು ಇಲ್ಲಿ ಸೇರಿ ನಮ್ಮ ಶಾಸಕರಾದಂತಹ ಜಿಕೆ ವೆಂಕಟಶಿವಾರೆಡ್ಡಿ ಅವರಿಗೆ ಮನವಿಯನ್ನು ನೀಡಿರುತ್ತೇವೆ. ನಮ್ಮ ಕಷ್ಟಗಳಿಗೆ ಸ್ಪಂದಿಸಿ ನಮಗೆ ನಮ್ಮ ಬೇಡಿಕೆಯಂತೆ ಕಾರ್ಮಿಕ ಇಲಾಖೆಯಂತೆ ಸುಮಾರು ವರ್ಷಗಳಿಂದ ವೇತನ ಹೆಚ್ಚಿಸಿರುವುದಿಲ್ಲ. ಆದ್ದರಿಂದ ವೇತನವನ್ನು ಹೆಚ್ಚಿಗೆ ಮಾಡಲು ಈ ದಿನ ನಾವು ವೆಂಕಟಶಿವಾರೆಡ್ಡಿ ಅವರಿಗೆ ಮನವಿಯನ್ನು ನೀಡಿರುತ್ತೇವೆ.
ಈ ವಿಷಯವನ್ನು ಪ್ರಸ್ತಾಪಿಸಿ ಕರ್ನಾಟಕ ರಾಜ್ಯದ ವಿಧಾನಸಭೆಯಲ್ಲಿ ಪ್ರಸ್ತಾಪಿಸಿದ್ದೇವೆ. ಅದರಂತೆ ಶಾಸಕರು ಉತ್ತಮ ರೀತಿಯಲ್ಲಿ ಸ್ಪಂದಿಸಿರುತ್ತಾರೆ. ಅಷ್ಟು ಮಾತ್ರ ಹೇಳಲು ನನಗೆ ಅವಕಾಶ ಕೊಟ್ಟಂತ ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ತಮ್ಮಲ್ಲಿ ಒಂದು ಮಾತು, ತಾಲೂಕು ವ್ಯಾಪ್ತಿ 25 ಗ್ರಾಮ ಪಂಚಾಯತಿಗಳ ಎಲ್ಲ ನೌಕರರ ಬಂಧುಗಳ ನಿಮ್ಮ ಸಂಘಟನೆ ವತಿಯಿಂದ ಈ ದಿನ ಯಲ್ದೂರು ಕನ್ನಡ ರಾಜ್ಯೋತ್ಸವ ಒಂದು ಪ್ರಯುಕ್ತ ಶಾಸಕರ ಒಂದು ವಿಶೇಷ ಆಹ್ವಾನ ಇದರಲ್ಲಿ ತಮ್ಮ ಒಂದು ಮನವಿ ಪತ್ರ ಸಲ್ಲಿಸಿ ನಿಮ್ಮ ಬೇಡಿಕೆಗಳ ಈಡೇರಿಕೆಗಳ ಬಗ್ಗೆ ಒಂದು ವಿಧಾನಸೌಧದಲ್ಲಿ ಯಾವ ರೀತಿ ತಮ್ಮ ಒಂದು ಬೇಡಿಕೆಗಳ ನೆರವೇರಿಸಬೇಕು ಎಂಬುದರಲ್ಲಿ ಶಾಸಕರು ಯಾವ ರೀತಿ ಆಶ್ವಾಸನೆ ನೀಡಿದರು?
ಶಾಸಕರು ವಿಧಾನಸಭೆಯಲ್ಲಿ ಮಾತನಾಡಿ ನಮ್ಮ ರಾಜ್ಯ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಸರ್ಗೆ ಮತ್ತು ನಮ್ಮ ಗ್ರಾಮೀಣಾಭಿವೃದ್ಧಿ ಸಚಿವರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು, ಪ್ರಿಯಾಂಕ ಖರ್ಗೆ ಅವರಿಗೆ ಮನವಿ ಸಲ್ಲಿಸಿ ಮಾತಾಡಿ ತಮ್ಮ ಬೇಡಿಕೆಯನ್ನು ಈಡೇರಿಕೆ ಮಾಡಲು ನಾನು ಪ್ರಯತ್ನ ಪಡ್ತೇನೆ ಅಂತ ತಿಳಿಸಿರುತ್ತಾರೆ. ನಮಗೆಲ್ಲರಿಗೂ ಶುಭ ಸಂದೇಶವಾಗಿರುತ್ತದೆ.
ತಮ್ಮ ಹೆಸರು ಹೇಳಿ.
ಆನಂದ್ ಕುಮಾರು, ಬಿಲ್ ಕಲೆಕ್ಟ್ರು, ತಾಲೂಕು ಸಮಿತಿ ಅಧ್ಯಕ್ಷರು. ಈ ದಿನ ನಾವು.